ಕೆಮ್ಮ ವೆಂಕೋಜಿ ಾಮ್ರಾಜ್ಯ ವಿಸ್ತಾರ ಕಾಲ ಬರೋರ ಅಲ್ ತಂಜಾವರಾಜ ಭೋತಾಲ ಪ್ರಸಿ ಇರಂತ ಆಮೇಲೆ ಭಾಷಾ ವರಿ ಸಂಸ್ಕೃತ ತಮಿಳ ಜೀವನ ವ್ಯವಸ್ಥೆ ಹೇಲ ವರ್ಷಾಂತ ಸ್ವಚ್ಛ ಮರಾಠಿ ತಮಿಳ ಭಾಷಾ ಮರಾಠಿ ನವಜ್ ಬೋಲಿ ಭಾಷಾ ಉಜ್ಜು ಅಠಾರಶೇ ಪಂಚಾವ ನಂತರ ತಂಜಾವೂರ ಮರಾ ಸಾಮ್ರಾಜ್ಯ ನಂತರ ತಂಜಾವೂರಾಚ ಮಹಾರಾಷ್ಟ್ರ ಲೋಕ ಅಗ್ಗಿ ನೋಕರಿಚನ ಶಿಕ್ಷಣ ಉದ್ಯೋಗ ಅಧವಿಧ ಕಾರಣ ಆಮ ತಮಿಳನಾಡು ಪುಡಚೇರಿಗ ದಕ್ಷಿಣ ಭಾರತ ಕೇರಳ ಕರ್ನಾಟಕ ಆಂಧ್ರ ಪ್ರದೇಶ ತೆಲಂಗಾಣ ಈ ರಾಜ್ಯ ಗೇಲೆ ತಾನ ಪ್ರತ್ಯೇಕಪಾನ್ ಕಲಂತರ ಇತರ ದಕ್ಷಿಣ ಭಾಷಾ ಸಂಸ್ಕಾರ ಹಿ तंजावूर मराठी हे मराठी भाषाचं एक वैशिष्ट्यपूर्ण बोली आहे हे बोलीवर तमिळ व्याकरणाचा प्रभाव अवश्य झाला आहे जालत्र साडेतीनशे वर्षांच्या नंतरपणी आम्ही आमच्या मराठी